Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಐವತ್ತಾರು. ಆ ದಿನ ಆಕೆ ಅಮ್ಮ ಅಂತ ಕೂಗಿದ ಕೂಗು ಇಂದಿಗೂ ಕೂಡ ಅವನಿಗೆ ನಿದ್ರೆಯಲ್ಲಿ ಕೇಳಿಸ್ತಾ ಇರುತ್ತೆ. ಆ ಎಲ್ಲವನ್ನ ನೆನಪಿಸ್ಕೊಂಡ ಸೌರಭ್ ಗಟ್ಟಿಯಾಗಿ ಕಣ್ಮುಚ್ಚಿದ್ರೂ ಕೂಡ ಅವಳ ನೆನಪಾಗ್ತಾ ಇರುತ್ತೆ. ಅಕ್ಷತಾ ಅವನನ್ನ ತನ್ನ ಎದೆಗೆ ಬಿಗಿದಪ್ಪಿ ಸಣ್ಣ ಮಗುವಿನಂತೆ ಅವನ ಮನಸ್ಸಿಗೆ ಸಮಾಧಾನ ಹೇಳಿದ್ಲು. ಆ ನೋವಿಗೆ ಎದೆಗೆ ಒರಗಿದ ಸೌರಭ್ ತಲೆಯಲ್ಲಿ ಕೈಯಾಡಿಸುತ್ತಾ, ಪಾಪ ಅಲ್ವಾ ಅತ್ತೆಯವರು ಅಂತ ಅಂದ್ಲು ನಿರ್ಲಕ್ಷ್ಯದಿಂದ ಹೇಳಿದ್ಲು ಅಕ್ಷತಾ. ಕೂಡಲೇ ಮೇಲೆದ್ದು ಕೂತ ಸೌರಭ್ ಕೋಪದಿಂದ, ಪಾಪ ಅಲ್ಲ ಡಸ್ಕಿ, ನನ್ನಮ್ಮ ನನ್ನಮ್ಮನ ಬಗ್ಗೆ ಪಾಪ ಅನ್ನೋ ಅವಶ್ಯಕತೆ ಇಲ್ಲ. ನಾನಾಗಲಿ ನನ್ನ ಅಮ್ಮನಿಗಾಗಲಿ ಅಯ್ಯೋ ಅಂತ ಸಹಾನುಭೂತಿ ತೋರಿಸಿದ್ರೆ ನನಗೆ ಅಸಹ್ಯ. ಇದನ್ನೆಲ್ಲ ಮಾಡಿದವರನ್ನು ನೋಡಿದಾಗ ಎಲ್ಲರೂ ಪಾಪ ಅನ್ನೋ ಹಂತಕ್ಕೆ ನಾನು ಅವರನ್ನು ತರ್ತೇನೆ, ಒಬ್ಬನನ್ನು ಕೂಡ ನಾನು ಬಿಡೋದಿಲ್ಲ ಅಂತ ಕೋಪದಿಂದ ಹೇಳಿದನು ಸೌರಭ್. ಅಕ್ಷತಾ ಕೂಡಲೇ ಅವನ ಕೈ ಹಿಡಿದು ಅವನ ಕಣ್ಗಳಲ್ಲಿ ನೋಡಿದ್ಲು. ಆ ಕಣ್ಗಳು ಎಷ್ಟು ಕೋಪವನ್ನು ತೋರಿಸ್ತಿವೆ, ಅದಕ್ಕಿಂತ ಹತ್ತು ಪಟ್ಟು ಮನಸ್ಸಿನ ಆಳದಲ್ಲಿ ನೋವನ್ನು ಅಡಗಿಸಿಕೊಂಡಿದ್ದಾನೆ. ಆದರೆ ಆ ನೋವನ್ನು ಹೊರಗೆ ಕಾಣಿಸದಂತೆ ಕೋಪದ ಮುಖವಾಡವನ್ನು ಹೊದಿಸ್ಕೊಂಡಿದ್ದಾನೆ. ಆಳವಾಗಿ ಅವನ ಮನಸ್ಸಿನೊಳಗಡೆ ನೋಡಬಲ್ಲ ಆಪ್ತರಿಗೆ ಮಾತ್ರ ಅವನ ಕಣ್ಣೀರಿನ ಬೆಲೆ ಗೊತ್ತಾಗ್ತಾ ಇತ್ತು. ಮತ್ತು ಸೌರಭನನ್ನು ತನ್ನ ಮಡಿಲಲ್ಲಿ ಮಲಗಿಸ್ಕೊಂಡು ತಲೆನ ನೇವರಿಸ್ತಾ, ಸರಿ, ಇನ್ಮೇಲೆ ಹಾಗೆ ಹೇಳೋದಿಲ್ಲ ಸರಿ, ನೀವಿನ್ನೂ ಊಟ ಮಾಡಿಲ್ಲ ಸೌರಭ್ ಅವರೇ ಅಂದ್ಲು ಅಕ್ಷತಾ. ನನಗೆ ಈಗ ಹಸಿವಿಲ್ಲ ಡಸ್ಕಿ, ಸ್ವಲ್ಪ ಹೊತ್ತು ಹೀಗೆ ಇರು ಅಂತ ಅವನು ಅವಳ ಹೊಟ್ಟೆಗೆ ಮತ್ತಷ್ಟು ಗಟ್ಟಿಯಾಗಿ ಒರಗಿದನು. ಪ್ಲೀಸ್ ಸೌರಭ್, ಹಾಗೆ ಹೇಳಬೇಡಿ, ನೀವು ಬೆಳಗಿನಿಂದ ಏನೂ ಕೂಡ ತಿಂದಿಲ್ಲ, ಹೊಟ್ಟೆಯಲ್ಲಿ ಹಸಿವು ಖಂಡಿತ ಇರುತ್ತೆ, ಆದರೆ ನಿಮ್ಮ ಮನಸ್ಸಿನಲ್ಲಿ ನೋವು ಅದನ್ನು ಮುಚ್ಚಿ ಹಾಕಿದೆ. ಸ್ವಲ್ಪ ತಿನ್ನಿ ನನಗೋಸ್ಕರ ಪ್ಲೀಸ್ ಅಂತ ಗಲ್ಲವನ್ನು ಹಿಡಿದು ಬೇಡ್ಕೊಂಡ್ಲು. ಉಶ್ ಡಸ್ಕಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ನನಗೆ ಹಸಿವಿಲ್ಲ ಅಂದೆ ಅಲ್ವಾ ಅಂತ ಸೀರಿಯಸ್ ಆಗಿ ಹೇಳಿದನು. ಅಕ್ಷತಾ ಸಮಯ ನೋಡಿದ್ಲು, ಇನ್ನೂ ಏಳು ಗಂಟೆಯಾಗಿತ್ತು. ಸರಿ, ಒಂದು ಗಂಟೆ ಮಲಗಲಿ, ಆಮೇಲೆ ಎಬ್ಬಿಸ್ತೇನೆ, ಅಲ್ಲಿವರೆಗೂ ಮನಸ್ಸು ಸ್ವಲ್ಪ ಫ್ರೆಶ್ ಆಗುತ್ತೆ ಅಂದ್ಕೊಂಡ್ಲು. ಸುಮ್ಮನೆ ಅವನ ಕೂದಲಿನಲ್ಲಿ ಬೆರಳುಗಳನ್ನು ಆಡಿಸಿ ನಿಧಾನವಾಗಿ ಮಸಾಜ್ ಮಾಡಿದ್ಲು. ಹಾಗೆ ಮಾಡಿದ್ರಿಂದ ಭಾರವಾಗಿ ತಲೆಯ ಭಾರ ಮನಸ್ಸಿನಲ್ಲಿದ್ದ ನೋವನ್ನೆಲ್ಲ ಜೀವನದ ಸಂಗಾತಿಯೊಂದಿಗೆ ಹೇಳ್ಕೊಂಡಿದ್ರಿಂದ ಮಾನಸಿಕ ಭಾರವು ಸ್ವಲ್ಪ ಇಳಿದು ಹಾಯಾಗಿ ಹತ್ತು ನಿಮಿಷದಲ್ಲಿ ಸೌರಭ್ ನಿದ್ದೆಗೆ ಹೋದನು. ತನ್ನ ಸ್ವಂಟಕ್ಕೆ ಕೈ ಹಾಕಿ ಆಳವಾದ ಉಸಿರನ್ನು ತೆಗೆದುಕೊಳ್ತಾ ತನ್ನ ಮಡಿಲಲ್ಲಿ ಮಗುವಿನಂತೆ ಮಲಗಿದ್ದ ಸೌರಭನನ್ನು ನೋಡಿ ಅವನ ಉಸಿರಾಟದಲ್ಲಿನ ಬದಲಾವಣೆಯಿಂದ ಅವನು ಸಂಪೂರ್ಣವಾಗಿ ನಿದ್ದೆ ಹೋಗಿದ್ದಾನೆ ಎಂದು ಅರ್ಥ ಆಯಿತು. ಹಾಗೆ ಅರ್ಥ ಮಾಡಿಕೊಂಡ ಅಕ್ಷತಾ ಅವನ ತಲೆಯನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸಿ ಅವನ ಮುಖವನ್ನು ನೋಡುತ್ತಾ ಮನಸ್ಸಿನಲ್ಲಿ ಇಷ್ಟೊಂದು ನೋವನ್ನು ಇಟ್ಕೊಂಡು ಹೊರಗಡೆ ಮಾತ್ರ ಎಷ್ಟೊಂದು ಕೋಪ ಇರುವ ಹಾಗೆ ನಟಿಸಿ ಇಷ್ಟು ದಿನ ಈ ಭಾರವನ್ನೆಲ್ಲ ಒಬ್ಬರೇ ಹೊತ್ತಿದ್ದೀರಾ, ನಿಮ್ಮನ್ನು ಇಷ್ಟು ನೋಯಿಸಿದವರು ಮಾತ್ರ ಖುಷಿಯಾಗಿದ್ದಾರೆ ಅವರನ್ನು ಅಂತ ಕೋಪದಿಂದ ಮನಸ್ಸಲ್ಲಿ ಅಂದ್ಕೊಂಡ್ಲು ಅಕ್ಷತಾ.
ಬೆಳಗ್ಗೆಯಿಂದ ಅವನ ಮನಸ್ಸು ಪಟ್ಟ ವೇದನೆ ಅವನ ಮುಖದಲ್ಲಿ ಕಾಣ್ತಾ ಇದ್ದು ಅವನ ಮನಸ್ಸಿಗೂ ದೇಹಕ್ಕೂ ವಿಶ್ರಾಂತಿ ಅವಶ್ಯಕತೆ ಇದೆ ಎಂದು ನಿಧಾನವಾಗಿ ಅವನ ತಲೆಯನ್ನು ಬೆಡ್ ಮೇಲೆ ಇಟ್ಟು ತಾನು ಫ್ರೆಶ್ ಆಗಲು ಹೋದ್ಲು ಅಕ್ಷತಾ. ಒಂದು ಗಂಟೆ ನಂತರ ತಟ್ಟೆಯಲ್ಲಿ ಊಟ ತಂದು ಟೇಬಲ್ ಮೇಲೆ ಇಟ್ಟು ಸೌರಭ್ನ ಪಕ್ಕದಲ್ಲಿ ಕೂತು ಸೌರಭ್ ಅವರೇ ಅಂತ ಎಬ್ಬಿಸಿದ್ಲು. ಹ್ಞೂ ಅಂತ ಮೂಗುತ್ತಾ ಅಲ್ಲೇ ಮುಲುಗ್ತಾ ಮತ್ತೆ ಬಂದು ಅಕ್ಷತಾ ಮಡಿಲಲ್ಲಿ ಸೇರಿಕೊಂಡನು ಸೌರಭ್. ಸೌರಭ್ ಅವರೇ ಪ್ಲೀಸ್ ಒಮ್ಮೆ ಎದ್ದು ಸ್ವಲ್ಪ ತಿನ್ನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ನಿಮಗೆ ಸುಸ್ತು ಬರುತ್ತೆ ಅಂತ ಬುದ್ಧಿವಾದ ಹೇಳಿದ್ಲು ಅಕ್ಷತಾ. ಹ್ಞೂ ಅಂದ ಮತ್ತೆ. ಡಸ್ಕಿ ನನಗೆ ಹಸಿವಿಲ್ವೇ, ತುಂಬ ನಿದ್ರೆ ಬರ್ತಾ ಇದೆ ಅಂತ ನಿದ್ರೆ ಮಂಪರ್ನಲ್ಲಿ ಅವಳ ಹೊಟ್ಟೆಗೆ ಮೂಗು ಉಜ್ಜುತ್ತಾ ಹೇಳಿದನು ಸೌರಭ್. ಪ್ಲೀಸ್ ಸೌರಭ್ ಹಾಗೆ ಹೇಳಬೇಡಿ, ಸ್ವಲ್ಪ ತಿನ್ನಿ, ನಾನೇ ತಿನ್ನಿಸ್ತೇನೆ, ಇಲ್ಲೇ ಕೂತು ತಿಂದ್ಬಿಡಿ. ಆದರೆ ಸೌರಭ್ನಿಂದ ನೋ ಸೌಂಡ್. ಅಷ್ಟರಲ್ಲೇ ಸೌರಭ್ ಮತ್ತೆ ಗಾಢ ನಿದ್ರೆಗೆ ಜಾರಿದನು. ಛೇ ಅಂತ ತಲೆ ಕೆಡಿಸ್ಕೊಂಡು ಅವನ ತಲೆಯನ್ನು ತನ್ನ ಹೊಟ್ಟೆಯಿಂದ ದೂರ ಸರಿಸಿ ಅವನ ಮುಖವನ್ನು ಕೈಗಳಿಗೆ ತೆಗೆದುಕೊಂಡು ಸೌರಭ್ ನೀವು ತಿನ್ನದೇ ಇದ್ದರೆ ನಾನು ಕೂಡ ತಿನ್ನೋದಿಲ್ಲ ಅಂದ್ಲು ಅಕ್ಷತಾ. ಹ್ಞೂ ತಿನ್ನಬೇಡ ಡಸ್ಕಿ, ಇವತ್ತು ಏನೋ ಹೀಗೆ ಚೆನ್ನಾಗಿದೆ ನನ್ನ ಸ್ಟ್ರೆಸ್ ಬಾಲ್ ಅಂತ ಮತ್ತೆ ಹೊಟ್ಟೆ ಹತ್ತಿರ ಹೋಗುತ್ತಾ ಹೇಳಿದನು. ಈಗ ಏನೋ ಚೆನ್ನಾಗೇ ಇರುತ್ತೆ, ಆದರೆ ಮಧ್ಯರಾತ್ರಿಯಲ್ಲಿ ಇನ್ನೂ ಒಳಗಡೆ ಹೋಗುತ್ತೆ, ಆಗ ಹೇಗೆ? ಅದಕ್ಕೆ ಪ್ಲೀಸ್ ಪ್ಲೀಸ್ ನಮ್ಮ ಚಿಕ್ಕ ಕೃಷ್ಣ ಅಲ್ವಾ ನೀವು, ಪ್ಲೀಸ್ ಅಂದ್ಲು ಮತ್ತೆ. ಆ ಮಾತಿಗೆ ತಟ್ಟನೆ ಕಣ್ತೆರೆದ ಸೌರಭ್ ಈಗ ಏನಂದೆ ಡಸ್ಕಿ ಅಂತ ಅವಳ ಮಡಿಲಿಂದ ಎದ್ದು ಕೂತು ಹೇಳಿದನು. ಸೌರಭ್ಗೆ ಹಾಗೆ ಕರೆದಿದ್ದಕ್ಕೆ ಕೋಪ ಬಂದಿರಬಹುದು ಅಂತ ಭಯದಿಂದ ಭಯವನ್ನು ನುಂಗುತ್ತಾ ಅದೂ ಅದೂ ಏಯ್ ಲಾಗಿಂಗ್ ಡಸ್ಕಿ, ಲಾಗ್ ಮಾಡೋದು ನಿಲ್ಲಿಸಿ ಹೇಳು ಅಂತ ಮತ್ತೆ ಹೇಳಿದನು. ಅಂದರೆ ನೀವು ಹೀಗೆ ಮುಖ ಮುದುರಿಕೊಂಡು ಕೂತ್ರೆ ಮುದ್ದಾಗಿ ಅನಿಸಿ ಇವಳು ಮತ್ತೆ ಲಾಗ್ ಮಾಡ್ತಾಳೆ ಅಂತ ತಲೆ ಹಿಡ್ಕೊಂಡನು ಸೌರಭ್. ಚಿಕ್ಕ ಕೃಷ್ಣ ಅಂದೆ ಅಂತ ತರಾತುರಿಯಲ್ಲಿ ಹೇಳೇ ಬಿಟ್ಲು. ತಲೆ ತಗ್ಗಿಸ್ಕೊಂಡು ಕ್ಷಮಿಸಿ, ಮತ್ತೊಮ್ಮೆ ಹಾಗೆ ಕರೆಯೋದಿಲ್ಲ ಅಂತ ಭಯದಿಂದ ಹೇಳಿದ್ಲು. ಅವಳ ಭಯವನ್ನು ಲೆಕ್ಕಿಸದೆ ಬಿಗಿಯಾಗಿ ಹತ್ತಿರ ಎಳ್ಕೊಂಡು ಮುಖದ ತುಂಬ ಮುತ್ತುಗಳನ್ನು ಸುರಿಸುತ್ತಾ ಅವಳಿಗೆ ಉಸಿರು ಸಿಗದೇ ಇರದಂತೆ ಮುಳುಗಿಸಿದನು ಮುತ್ತುಗಳಲ್ಲಿ ಸೌರಭ್. ಏನು ನಡೀತಾ ಇದೆ ಅಂತ ಅಕ್ಷತಾ ಊಹಿಸುವ ಮೊದಲೇ ಸೌರಭ್ ಸುರಿಸಿದ ಮುತ್ತುಗಳ ಮಳೆಯಲ್ಲಿ ಒದ್ದೆಯಾದ ಅಕ್ಷತಾ ಮುಖವನ್ನು ಕೈಗಳಿಗೆ ತೆಗೆದುಕೊಂಡು thanks Dusky, thank you so much. ನನ್ನ ಅಮ್ಮ ಕೂಡ ಹೀಗೆ ಬುದ್ಧಿ ಹೇಳ್ತಾ ಇದ್ಲು. ನಾನು ಮುನಿಸ್ಕೊಂಡಾಗ ಪ್ರಾಮಾಣಿಕವಾಗಿ ಹೇಳಲ್ಲ ಡಸ್ಕಿ, ನಾನು ನಿನ್ನನ್ನು ಹತ್ತಿರಕ್ಕೆ ಸೇರಿಸ್ಕೊಂಡ್ರು ಎಲ್ಲಿಯೋ ಸ್ವಲ್ಪ ಭಯ ಇರ್ತಿತ್ತು ಇಷ್ಟು ದಿನದವರೆಗೂ. ನೀನು ಕೂಡ ಅಮ್ಮ ಹೇಳಿದಂತೆ ಎಲ್ಲರಂತೆ ಪ್ರೀತಿಯ ನಾಟಕ ಮಾಡ್ತಾ ಇದ್ದೀಯಾ ಅಂತ ಅಂದ್ಕೊಳ್ತಾ ಇದ್ದೆ ಡಸ್ಕಿ. ಆದರೆ ನಾನು ಅಂದ್ಕೊಂಡಿದ್ದು ಸುಳ್ಳು ಅಂತ ಅಮ್ಮನೇ ನಿನ್ನ ಬಾಯಿಂದ ಹಾಗೆ ಕರೆಸಿದ್ದು, ನನ್ನ ಅನುಮಾನ ನಿವಾರಣೆ ಮಾಡಿದ್ದು ಅಂದನು. ಹಾಗಾದರೆ ನಾನು ಹಾಗೆ ಕರೆದಿದ್ದಕ್ಕೆ ನಿಮಗೆ ಕೋಪ ಇಲ್ವಾ?
ಅಂತ ಅಕ್ಷತಾ ಮತ್ತೆ ಅನುಮಾನದಿಂದ ಕೇಳಿದ್ಲು. ನನಗೆ ಒಂದು ಮಾತನ್ನು ಪದೇ ಪದೇ ಹೇಳುವ ಅಭ್ಯಾಸ ಇಲ್ಲ ಡಸ್ಕಿ, ಬಾ ತಿನ್ನಿಸ್ತೇನೆ ಅಂದೆ ಅಲ್ವಾ, ಈಗ ಊಟನ ಮುಗಿದ ನಂತರ ಮಲ್ಗೋಣ ಅಂದನು ಸೌರಭ್. ಹಾಂ ಅಂತ ಪಕ್ಕದಲ್ಲಿ ಇಟ್ಟಿದ್ದ ತಟ್ಟೆಯನ್ನು ತಗೊಂಡು ಸೌರಭ್ಗೆ ಊಟ ತಿನ್ನಿಸೋದು ಶುರು ಮಾಡಿದ್ಲು ಅಕ್ಷತಾ. ಅಕ್ಷತಾ ತಿನ್ನಿಸಿದ್ದು ತಿನ್ನುತ್ತಾ ನೀನು ಕೂಡ ತಿನ್ನು ಡಸ್ಕಿ ಅಂದನು. ನೀವು ನಾನು ಒಂದೇ ತಟ್ಟೆಯಲ್ಲಿ ತಿಂದರೆ ನಿಮಗೆ ಇಷ್ಟ ಆಗೋದಿಲ್ಲ ಅಲ್ವಾ ಸರ್ ಅಂದ್ಲು ಅಕ್ಷತಾ ಮುಗ್ಧಳಾಗಿ. ಛೇ, ಇಷ್ಟವಾಗದೇ ಇರುತ್ತಾ ದಿನಾ ಅಂತ ಹೇಳಲು ಹೊರಟಿದ್ದ ಸೌರಭ್ ಬಾಯಿಗೆ ತುತ್ತಿಟ್ಟು, ಸಾಕು ಸೌರಭ್, ನಿಮ್ಮ ಬಾಯಿಂದ ಬರುವ ಮುಂದಿನ ಡೈಲಾಗ್ ನನಗೆ ಗೊತ್ತು, ನಾನು ತಿಂತೇನೆ, ಅದು ಆ ಮಾತ್ರ ಭಯ ಇರಬೇಕು ಈ ಸೌರಭ್ ಅಂದರೆ ಅಂತ ಹೇಳಿ ಕಣ್ಣು ಹೊಡೆದನು ಸೌರಭ್. ಹೌದು ಹೌದು ಅಂತ ಬಾಯಿ ಮುಪ್ಪತ್ತು ವಕ್ರಗಳನ್ನು ತಿರುಗಿಸಬೇಕಾದ್ರೂ ಜಸ್ಟ್ ಅತ್ತ ಇತ್ತ ಎರಡು ಸೈಡ್ ಮಾತ್ರ ಕಣ್ಣುಗಳನ್ನು ತಿರುಗಿಸಿ ಸುಮ್ಮನೆ ಕೆಲಸ ಮುಗಿಸಿದ್ಲು ಡಸ್ಕಿ. ಮುಂದಿನ ದಿನ ಬೆಳಗ್ಗೆ ಎಂದಿನಂತೆ ಮೊದಲು ನಿದ್ರೆಯಿಂದ ಎದ್ದ ಸೌರಭ್ ತನ್ನ ಎದೆಯ ಮೇಲೆ ಹಾಯಾಗಿ ಮಲಗಿದ ಅಕ್ಷತಾಳನ್ನು ನೋಡಿ ತುಂಟ ಆಲೋಚನೆ ಮನಸ್ಸಿನಲ್ಲಿ ಸೇರಿ ಅವಳನ್ನು ಬೆಡ್ ಮೇಲೆ ಇರಿಸಿ ಒಣಗಿದ ತುಟಿಗಳನ್ನು ನಾಲ್ಗೆಯಿಂದ ಒದ್ದೆ ಮಾಡಲು ಶುರು ಮಾಡಿದನು. ಅವನ ಈ ವರ್ತನೆಗೆ ನಿದ್ರೆಯಲ್ಲೂ ಅವಳಿಗೆ ಇಡೀ ದೇಹ ಬೆವರುತ್ತಾ ಇದ್ರೆ ನಿಧಾನವಾಗಿ ಕದ್ದಿದಳು ಡಸ್ಕಿ. ಆಹಾ ಅಂದ್ಲು. ಎದ್ದಳು ಅಂದುಕೊಂಡು ಡಸ್ಕಿ ಗುಡ್ ಮಾರ್ನಿಂಗ್ ಅಂತ ಅವಳ ತುಟಿಗಳ ಮೇಲೆ ಚಿಕ್ಕದಾಗಿ ಕಿಸ್ ಮಾಡಿದನು ಪೂರ್ತಿಯಾಗಿ ಎಬ್ಬಿಸಲು. ಅವನ ಮುತ್ತಿಗೆ ಎಚ್ಚರವಾದ ಅಕ್ಷತಾ ನಗುತ್ತಾ ಕಣ್ಣು ತೆರೆದು ಗುಡ್ ಮಾರ್ನಿಂಗ್ ಸೌರಭ್ ಅವರೇ. ತನ್ನ ಮಾತು ಪೂರ್ತಿ ಆಗಲಿಲ್ಲ. ಡಸ್ಕಿ ಕಣ್ಣು ತೆರೀತಾ ಇದ್ದಂತೆ ಅವನು ಕಷ್ಟಪಟ್ಟು ಒದ್ದೆ ಮಾಡ್ಕೊಂಡಿದ್ದ ತುಟಿಗಳು ಆಕರ್ಷಿಸ್ತಾ ಇದ್ದಂತೆ ಸಂಪೂರ್ಣವಾಗಿ ತನ್ನ ಅಂದರೆ ಅವಳ ತುಟಿಗಳ ನಡುವೆ ಸೇರಿಸಿಕೊಂಡನು. ಕಣ್ಣು ತೆರೆದ ಅಕ್ಷತಾ ತಕ್ಷಣ ಬಂದ ಉಪದ್ರವದಿಂದ ನಿದ್ರೆಯ ಮಂಪರು ಸಂಪೂರ್ಣವಾಗಿ ಹಾರಿ ಹೋಗಿ ಸ್ವಲ್ಪ ಹೊತ್ತಿನವರೆಗೆ ಇಷ್ಟದಿಂದಲೇ ಸಹಕರಿಸಲು ಶುರು ಮಾಡಿದ್ಲು ಡಸ್ಕಿ. ಐದು ನಿಮಿಷದವರೆಗೆ ಚೆನ್ನಾಗಿಯೇ ಇದೆ ಅಂದುಕೊಂಡು ಆ ಕಿಸ್ ಆರನೇ ನಿಮಿಷದಲ್ಲಿ ವೈಲ್ಡ್ ಆಗಲು ಶುರು ಮಾಡಿತು. ಏಳನೇ ನಿಮಿಷದಲ್ಲಿ ಅದು ವೈಲ್ಡ್ ಆಗಿ ಸೇರಿದೆ ಎಂದು ಸೆನ್ಸ್ಗೆ ಬಂದ ಡಸ್ಕಿ ಎಂಟನೇ ನಿಮಿಷದಲ್ಲಿ ಪ್ರತಿರೋಧಿಸಲು ಶುರು ಮಾಡಿದ್ಲು. ಆದರೆ ಇವನು ಎಲ್ಲಿ ನಿಲ್ಲಿಸ್ತಾನೆ? ಎಂಟು ನಿಮಿಷ ಹೋಗಿ ಹತ್ತು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆ ಆಯಿತು. ಕಾಲು ಗಂಟೆಯಾಗಿ ಈಗ ಇಪ್ಪತ್ತು ನಿಮಿಷ ಹತ್ತಿರದಲ್ಲಿದ್ದಾಗ ಇನ್ನೂ ಡಸ್ಕಿಗೆ ಉಸಿರಾಡಲು ಆಗದೆ ಒದ್ದಾಡ್ತಾ ಇದ್ದಾಗ ಸೌರಭ್ ಭುಜಗಳಿಗೆ ತನ್ನ ಉಗುರುಗಳನ್ನು ಬಲಿ ಕೊಟ್ಲು. ಇಪ್ಪತ್ತನೇ ನಿಮಿಷದ ಆರಂಭದಲ್ಲಿ ಎಲ್ಲಿ ಡಸ್ಕಿ ಇಲ್ಲಿಂದ ಇಲ್ಲೇ ಹೋಗಿ ಬಿಡ್ತಾಳೋ ಅಂತ ದಯೆ ಬಿಟ್ಟು ತುಟಿಗಳನ್ನು ಬಿಟ್ಟು ಅವಳ ಮುಖವನ್ನು ನೋಡ್ತಾ ಕೋಪದಿಂದ, ಏನ್ರಿ ಶಾಂತವಾಗಿ ಒಂದು ಅರ್ಧ ಗಂಟೆ ಕಿಸ್ ಕೂಡ ಮಾಡೋಕೆ ಬಿಡಲ್ವಲ್ಲ ಅಂದನು ಕೋಪದಿಂದ. ಶಾಂತವಾಗಿ ಅರ್ಧ ಗಂಟೆ ಕಣ್ಣು ಬಿಟ್ಲು. ಇಲ್ಲಾಂದರೆ ಏನು ಒಂದು ಮಂಗನ ಮಗುವಿನ ಹಾಗೆ ಉಗುರುಗಳಿಂದ ಗೀಚ್ತೀಯಾ? ಸರಿಯಾಗಿ ಒಂದು ಗಂಟೆ ಕಿಸ್ಗೆ ಸಹಕರಿಸೋಕೆ ಆಗಲ್ಲ, ನನ್ನನ್ನು ಇಷ್ಟ ಅಂತೆ ಇಷ್ಟ ಅಂತ ಚಿಕ್ಕ ಕೋಪದಿಂದ ತಲೆ ಮೇಲೆ ಹೊಡೆದನು ಸೌರಭ್. ಸೌರಭ್, ನೀವು ಹೇಳ್ತಾ ಇರೋದು ಮುತ್ತಿನ ಬಗ್ಗೆ, ಮುತ್ತಿನಲ್ಲಿ ಗಂಟೆಗಟ್ಟಲೆ ಇರಲ್ಲ ಅಂದ್ಲು ಅಮಾಯಕಳಾಗಿ. ಚುಪ್, ಬಾಯಿ ಮುಚ್ಚು, ಹೇಗೋ ನನ್ನದು ದಯೆಯೇ ಹೃದಯ. ಆದ್ದರಿಂದ ಏನೋ ದಯೆ ಇಟ್ಟು ನೀನು ತುಂಬ ಒದ್ದಾಡ್ತಾ ಇದ್ದೀಯಾ ಅಂತ ಬೇಗ ಬಿಟ್ಟೆ. ಇನ್ನು ಬಾಯಿ ತೆರೆದೆ ಅಂದರೆ ಈ ಬಾರಿ ನೀನು ಒದ್ದಾಡೋದು ಮಾತ್ರ ಅಲ್ಲ, ಮೇಲೆ ಹೋದ್ರೂ ನಾನು ನಿನ್ನ ಬಿಡೋದಿಲ್ಲ ಅಂದನು ಸೌರಭ್. ಅರೇ ಅಂತ ಬಾಯಿಗೆ ಕೈ ಅಡ್ಡ ಹಿಡಿದು ಬಾಯಿ ಮುಚ್ಕೊಂಡ್ಳು. ಕಾರ್ನಲ್ಲಿ ಶೂಟಿಂಗ್ಗೆ ಹೊರಟಿದ್ದ ಸೌರಭ್ಗೆ ಫೋನ್ ರಿಂಗ್ ಆಗಿದ್ದರಿಂದ ಲಿಫ್ಟ್ ಮಾಡಿ ಆ ಕಡೆಯವರು ಹೇಳಿದ್ದು ಕೇಳಿ ಸ್ಟೇರಿಂಗ್ ಮೇಲೆ ಮುಷ್ಟಿಯನ್ನು ಬಿಗಿಯಾಗಿ ಹಿಡಿದು ಯಾವಾಗ ಅಂತ ಕೋಪದಿಂದ ಕೇಳಿದನು. ಒಂದು ವಾರ ಆಯಿತು ಸರ್ ಅಂತ ಆ ಕಡೆಯಿಂದ ಬಂದ ಉತ್ತರಕ್ಕೆ ಕೋಪದಿಂದ ಈಡಿಯಟ್, ಒಂದು ವಾರ ಆಯಿತು ಅಂದರೆ ಈಗ ನನಗೆ ಇನ್ಫಾರ್ಮೇಷನ್ ಕೊಡೋದು, ಅವರು ಏನಾದರೂ ನನ್ನಿಂದ ತಪ್ಪಿಸ್ಕೊಳ್ಬೇಕು ಅಂದರೆ ನಾನು ನಿನ್ನನ್ನು ಇದ್ದ ಜಾಗದಲ್ಲೇ ಹೂತು ಹಾಕಿಬಿಡ್ತೇನೆ. ಚೆನ್ನಾಗಿ ಹಣ ಕೊಟ್ಟು ಸಾಕಿದರೆ ದುಪ್ಪಗಳ ಹಾಗೆ ತಿಂದು ಮಲಗೋದು ಬಿಟ್ಟು ಒಂದು ಕೆಲಸ ಸರಿಯಾಗಿ ಮಾಡಲ್ಲ ರ್ಯಾಸ್ಕಲ್ ಅಂತ ಫೋನ್ ಕಟ್ ಮಾಡಿ ಇದ್ದಕ್ಕಿದ್ದಂತೆ ಕಾರ್ನ ಯೂಟರ್ನ್ ಮಾಡಿದನು ಸೌರಭ್. ಎಲ್ಲಿ ಅವರು ಮಿಸ್ ಆಗಿಬಿಡ್ತಾರೋ ಅನ್ನೋ ಕೋಪದಲ್ಲಿ ಆ ಕೋಪವನ್ನೆಲ್ಲ ಸ್ಟೇರಿಂಗ್ ಮೇಲೆ ತೋರಿಸುತ್ತಾ ವೇಗವನ್ನು ಒಮ್ಮೆಗೆ ಹತ್ತು ಪಟ್ಟು ಹೆಚ್ಚಿಸಿ ತಾನು ಬರಬೇಕಾದ ಮನೆಯ ಗೇಟಿಗೆ ಇನ್ನೊಂದು ಐವತ್ತು ಮೀಟರ್ ದೂರದಿಂದನೇ ಹಾರ್ನ್ ಸದ್ದನ್ನು ಜೋರಾಗಿ ಮಾಡಿದನು ಸೌರಭ್. ಸೌರಭ್ ಕಾರ್ ಹಾರ್ನ್ ಸದ್ದಿಗೆ ಕಿವಿಗಳು ಕಿವುಡಾಗ್ತಾ ಇದ್ದಾಗ ಆ ಸದ್ದಿಗೆ ಭಯಪಟ್ಟು ಗೇಟ್ ತೆಗೆದ ವಾಚ್ಮ್ಯಾನನ್ನು ನೋಡಿ ಅಹಂಕಾರದಿಂದ ನಗು ಬಿಸಾಕಿ ಸ್ಪೀಡಾಗಿ ಒಳಗಡೆ ನುಗ್ಗಿದನು ಸೌರಭ್. ಮತ್ತೊಂದು ಕ್ಷಣ ಗೇಟ್ ಓಪನ್ ಆಗೋದು ತಡವಾಗಿದ್ರೂ ಅವು ಹಾರಿ ಬಿದ್ದಿರಬಹುದು, ಅಷ್ಟೊಂದು ಸ್ಪೀಡಾಗಿತ್ತು ಅವನ ಕಾರು. ಸೌರಭ್ ಒಳಗಡೆ ಬರುವಷ್ಟರಲ್ಲಿ ಕುತ್ತಿಗೆಗೆ ನೆಕ್ ಬೆಲ್ಟ್ ಹಾಕ್ಕೊಂಡು ತಲೆಯಲ್ಲಿ ತುಂಬಿದ ಕುತಂತ್ರಗಳಿಂದ ಸೌರಭ್ನನ್ನು ಹೇಗೆ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು ಕೃಷ್ಣ ಮತ್ತು ರಾಧಾ. ಸ್ಪೀಡಾಗಿ ಹೋದ ಸೌರಭ್ ಒಂದೇ ಕೈಯಿಂದ ಕೃಷ್ಣನ ಕುತ್ತಿಗೆಗೆ ಕುತ್ತಿಗೆ ಮೇಲೆ ಕೈ ಕೆಳಗಡೆ ತಳ್ಳಿ ಅವನ ಜಾಗದಲ್ಲಿ ಆರಾಮಾಗಿ ಕೂತನು. ಸೋಫಾದಲ್ಲಿ ಕೂತಿದ್ದ ಸೌರಭ್ ತನ್ನ ಎದುರು ನೆಲದ ಮೇಲೆ ಕೂತಿದ್ದ ಕೃಷ್ಣ ಭುಜದ ಮೇಲೆ ಕಾಲನ್ನು ಇಟ್ಟು, ಏನೋ ಕೃಷ್ಣ, ಏನಪ್ಪ ತುಂಬ ಪ್ಲ್ಯಾನ್ ಮಾಡ್ತಾ ಇದೀಯಾ? ಹೌದು, ಅಷ್ಟಕ್ಕೂ ಅಮೇರಿಕಾದಿಂದ ಯಾವಾಗ ಇಲ್ಲಿಗೆ ಬಿದ್ದೆ ಅಂತ ಅವನ ಕೂದಲನ್ನು ಹಿಡಿದು ಅತ್ತಿತ್ತ ಆಡಿಸುತ್ತಾ ಕೇಳಿದನು. ಆ ಸೌರಭ್, ಪ್ಲೀಸ್ ನನ್ನ ಬಿಡು ಅಂತ ಭಯ ಇರುವಂತೆ ನಟಿಸಿದನು ಕೃಷ್ಣ. ಅಬ್ಬಾ, ಅಷ್ಟು ಆ್ಯಕ್ಟಿಂಗ್ ಸಾಕು, ಅಷ್ಟಕ್ಕೂ ಸುಮನ್ ಎಲ್ಲಿದ್ದಾನೆ? ಅವನು ಇಂಡಿಯಾಗೆ ಬಂದಿಲ್ಲ ಸೌರಭ್ ಅಂದ. ಏನೋ ಅವನಿಗೆ ನೋವು ಇನ್ನೂ ಕಡಿಮೆ ಆಗಿಲ್ವಾ? ಇಲ್ಲಾಂದರೆ ಆ ದಿನದ ಹೊಡೆತಕ್ಕೆ ಸಂಪೂರ್ಣವಾಗಿ ಬ್ಯಾಟರಿ ಡೆಡ್ ಆಗಿದೆಯಾ ಅಂತ ವ್ಯಂಗ್ಯವಾಗಿ ಕೇಳಿದನು ಸೌರಭ್. ಸೌರಭ್ನ ವ್ಯಂಗ್ಯಕ್ಕೆ ಕೃಷ್ಣನಿಗೆ ಮೈ ಉರಿದು ಹೋಗ್ತಾ ಇದ್ರು ಆವೇಶದಿಂದ ಖುದ್ದು ಎದುರಿಗಿದ್ದ ಯಮರಾಜನನ್ನ ನೋಡಿ ಏನೂ ಮಾಡಲಾಗದೆ ಸುಮ್ಮನಾದನು. ಪಾಪ ಕೃಷ್ಣ. ಇನ್ನು ರಾಧಾ ಆಂಟಿಗೆ ಸಹಿಸಲಾಗದಷ್ಟು ಕೋಪದಿಂದ ಹಲ್ಲು ಕಚ್ಚುತ್ತಾ, ಹೇಗೂ ಮುದುಕಿಯ ಹಲ್ಗಳಲ್ವಾ, ಹೆಚ್ಚಾಗಿ ಕಚ್ಚಿದ್ರೆ ಎಲ್ಲಿ ಸವಿದು ಹೋಗ್ತವೆಯೋ ಅಂತ ಚಿಂತೆಯಿಂದ ಅವನಿಗೆ ಎಕ್ಸಾಮ್ ಇದೆ ಸೌರಭ್ ಅಂದ್ಲು ನಿಧಾನವಾಗಿ. ಅವಳಿಗೆ ಸಾಧ್ಯವಾದಷ್ಟು ಸೌಮ್ಯವಾಗಿ ಹೇಳಿದ್ಲು. ಅಚ್ಚಾ, ನಿಜವಾಗ್ಲೂ ಅಷ್ಟೇನಾ? ಇಲ್ಲಾಂದರೆ ಹೇಳಿದರೆ ಗೌರವ ಸಿಗುತ್ತೆ ಅಂತ ಮುಚ್ಚಿಡ್ತಾ ಇದೀಯಾ?
ಸಿಗುತ್ತೋ ಹೋಗುತ್ತೋ ಅಂತ ರಾಧಾಳಿಗೆ ಒಂದು ನೋಟ ಕೊಟ್ಟು ಕೃಷ್ಣನನ್ನೇ ನೋಡುತ್ತಾ, ನೀನು ನಿನ್ನ ಮಗ ನೋಡಿ ಮಾಡಿದ ಕೆಲಸಕ್ಕೆ ನಿನ್ನನ್ನು ಈಗಲೇ ಅಡ್ಡವಾಗಿ ಆರು ಬಾರಿ ನೆಟ್ಟಗೆ ಸೀಳಿ ಹಾಕಬೇಕು ಅಂತ ಅನ್ನಿಸ್ತಿದೆ. ಆದರೆ ಹಾಗೆ ಮಾಡೋಕೆ ಆಗೋದಿಲ್ಲ. ಯಾಕೆ ಗೊತ್ತಾ? ನೀವು ಮಾಡಿದ ಆ ಕೆಲಸದಿಂದ ನನಗೆ ಇನ್ನೂ ಒಳ್ಳೆಯದಾಗಿದೆ ಅಂತ ನಾಚಿಕೆಯಿಂದ ಹೇಳಿದನು. ಆ ಒಳ್ಳೆಯದೇನು ಅಂತ ಬೇಗನೆ ನಿನ್ನ ಬಾಯಿಗೆ ಸ್ವೀಟ್ ತುರುಕಿ ಹೇಳ್ತೇನೆ ಕಣೋ. ಸೌರಭ್ ಮಾತಿಗೆ ಕೃಷ್ಣ ಅಸಹನೆಯಿಂದ, ನಾವೇನು ಮಾಡಿದೆವು ಸೌರಭ್? ಯಾಕೆ ಪ್ರತಿ ಸಲ ನಮ್ಮನ್ನು ಹೀಗೆ ದೂಷಿಸ್ತೀಯಾ? ಅಸಲಿಗೆ ನಮ್ಮ ಮೇಲೆ ನಿನ್ನ ಅಧಿಕಾರ ಏನು? ಏನೋ ಅಪ್ಪ ಇಲ್ಲ ಅಮ್ಮ ಇಲ್ಲದ ಅನಾಥ ಅಂತ ಮಾತು ಮುಂದುವರಿಸೋ ಮೊದಲೇ ಛೇ ಹೇಳು, ಈಗ ಮತ್ತೆ ರಿಪೀಟ್ ಮಾಡು ಅಂತ ಸೌರಭ್ ಎರಡೂ ಅಂಗೈಗಳನ್ನು ಉಜ್ಜಿಕೊಳ್ಳುತ್ತಾ ಕೇಳಿದನು. ಆಗಲೇ ಹೊಡೆದ ಕೆನ್ನೆಯ ಮೇಲೆ ಕೈ ಅಡ್ಡ ಹಿಡ್ಕೊಂಡು, ಅದೇನು ಸರಿಯಿಲ್ಲ ಸೌರಭ್, ನೀನು ಹೀಗೆ ಪ್ರತಿ ಸಲ ನಮ್ಮ ಮನೆಗೆ ಬಂದು ಹೊಡೆದುಕೊಳ್ತೀಯಾ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ, ಹುಷಾರ್ ಎಂದ. ಅಂತ ಪೊಲೀಸ್ ಅಂದರೆ ಭಯ ಪಡ್ತಾನೆ ಎಂದು ಒಂದು ಆಸ್ತಿಯನ್ನು ಉಚಿತವಾಗಿ ಅನುಭವಿಸ್ತಿರುವ ಹಿಂದಿನ ಕಾಲದ ಅದ್ಭುತವಾದ ಐಡಿಯಾ ಅದು ಆಗಿತ್ತು. ಆದರೆ ಇವನು ಅಂತಹ ಸಿಲ್ಲಿ ಬೆದರಿಕೆಗಳಲ್ಲಿ ಭಯಪಡುವ ಚಿಕ್ಕ ಹುಡುಗ ಅಲ್ವಲ್ಲ. ಕೃಷ್ಣನ ಬಾಯಿಂದ ಡೈಲಾಗ್ ಮುಗಿಯೋದು ತಡ, ಅವನ ಕಾಲರ್ ಸೌರಭ್ ಕೈಗೆ ಸಿಕ್ಕಿ ಬಾರ ಬಾರ ಅಂತ ದರದರ ಅಂತ ಹೊರಗಡೆ ಎಳ್ಕೊಂಡು ಹೋಗ್ತಾ ಇದ್ದಾನೆ ಸೌರಭ್. ನಿಮ್ಮ ಅಪ್ಪನನ್ನ ಮತ್ತೆ ಫಟ್ ಕೆನ್ನೆಗೆ, ಆದರೆ ಈ ಬಾರಿ ಕೃಷ್ಣನಗಲ್ಲ ರಾಧಾಗೆ. ತಲೆ ತಗ್ಗಿಸ್ಕೊಂಡು ಅವರನ್ನು ಎಲ್ಲಿಗೆ ತಗೊಂಡು ಹೋಗ್ತಿದೀಯಾ? ಐ ಆ ಐಮ್ಯಾಕ್ಸ್ನಲ್ಲಿ ಅವತಾರ್ ಟೂ ಸಿನಿಮಾ ತೋರಿಸಲು ಸೌರಭ್ ಮತ್ತೆ ಫಟ್, ಈ ಬಾರಿ ಕೃಷ್ಣ ಕಾರಣ. ರಾಧಾ ಸೌರಭ್ ಅಂತ ಹೇಳಿದ ಪ್ರತಿ ಸಲ ಇಲ್ಲಿ ಕೃಷ್ಣ ಕೆನ್ನೆಗಳು ಪಟಾಫಟ್ ಅಂತ ಇವೆ. ಅದೇ ನಿನ್ನ ಪ್ರಿಯತಮ ಕೃಷ್ಣ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅನ್ನಲ್ಲ, ಅದಕ್ಕೆ ಪೊಲೀಸ್ ಸ್ಟೇಷನ್ ತನಕ ಲಿಫ್ಟ್ ಕೊಡೋಣ ಅಂತ ಹೇಳಿದನು ಸೌರಭ್. ನಮ್ಮಲ್ಲಿ ನಮ್ಮದೇ ಕಂಪ್ಲೇಂಟ್ ಯಾಕೆ ಸೌರಭ್? ಮತ್ತೆ ಫಟ್. ಒಳಗಿನ ಫೀಲಿಂಗ್, ಓಹೋ ರಾಧಾ ನೀನು ಆ್ಯಕ್ಟಿಂಗ್ ಮಾಡ್ತೀಯೋ ಇಲ್ಲ ಬೇಕಂತಲೇ ಮಾಡ್ತೀಯೋ, ಆದರೆ ನನ್ನ ಕೆನ್ನೆಯನ್ನು ಒಮ್ಮೆ ಅದು ಸೌರಭ್, ನಮ್ಮಲ್ಲಿ ನಾವು ಏನೇ ಅಂದ್ಕೊಂಡ್ರೂ ಕುಟುಂಬದ ವಿಷಯಗಳನ್ನು ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಹೋಗಿ ಈ ಮನೆಯ ಗೌರವವನ್ನು ಯಾಕೆ ಕಳೆಯೋಕೆ ಹೋಗಬೇಕು ಅಲ್ವಾ? ಒಮ್ಮೆ ಯೋಚಿಸು ಯೋಚಿಸು ಸೌರಭ್. ಒಂದು ಕ್ಷಣ ಯೋಚಿಸಿದಂತೆ ನಟಿಸಿ, ಹೌದು ನೀನು ಹೇಗೂ ಕೃಷ್ಣ, ನಿನ್ನೊಂದಿಗೆ ನನಗಿನ್ನೂ ಇಲ್ಲಿ ಕೆಲಸ ಇದೆ ಅಂತ ಅದೇ ಕುತ್ತಿಗೆ ಹಿಡಿದು ಮತ್ತೆ ಹಿಂದೆ ಎಳ್ಕೊಂಡು ಹೋಗಿ ಸೇಮ್ ಅದೇ ಪೊಸಿಷನ್ನಲ್ಲಿ ಕೂರಿಸಿದ. ಮತ್ತೆ ಸೇಮ್ ಸೀನ್ ಕ್ರಿಯೇಟ್ ಮಾಡಿದನು. ಅಂದರೆ ಸೌರಭ್ ಸೋಫಾದಲ್ಲಿ, ಕೃಷ್ಣ ಸೌರಭ್ ಕಾಲುಗಳ ಹತ್ತಿರ ನೆಲದ ಮೇಲೆ, ಸೌರಭ್ ಕಾಲುಗಳು ಎರಡು ಕೃಷ್ಣನ ಭುಜಗಳಿಗೆ ಎರಡು ಕಡೆ. ವಾವ್, ಸೀನ್ ಸೂಪರ್ ಆಗಿದೆ ಅಲ್ವಾ? ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇವನನ್ನು ಬಿಡಬೇಕಾದ್ರೆ ನೀನು ಒಂದು ಕೆಲಸ ಮಾಡಬೇಕು ಅಂತ ರಾಧಾಳ ಕಡೆ ಕಣ್ಣಿನಿಂದ ನೋಡ್ತಾ ಕೇಳಿದನು.
ಏನು ಮಾಡಬೇಕು ಸೌರಭ್ ಅಂದ್ಲು ಅಮಾಯಕಳಾಗಿ ರಾಧಾ. ಮಗ ಸೌರಭ್ ಅಂತ ರಾಧಾ ಬಾಯಿಂದ ಬರೋದು ತಡ, ಇಲ್ಲಿ ಕೃಷ್ಣನ ಕೆನ್ನೆಗಳಂತೂ ಚೆಲ್ಲು ಎದ್ದಿತು, ಪಟ ಪಟ ಅಂತ ಬೀಳ್ತಾನೆ ಇತ್ತು. ಇದೇ ಈ ಎಕ್ಸ್ಟ್ರಾ ಕಮ್ಮಿ ಮಾಡು ಮಾಡ್ಕೋ ಅಂತ ಹೇಳಿದ್ದು. ಮತ್ತೊಮ್ಮೆ ನನ್ನನ್ನು ಮಗ ಅಂತ ನೈಸ್ ಮಾಡೋಕ್ಕೆ ನೋಡಿದರೆ ನಿಮ್ಮಿಬ್ಬರ ಡೆಡ್ ಬಾಡೀಸ್ ಅನ್ನ ನಾನು ಐಸ್ನಲ್ಲೇ ಕವರ್ ಮಾಡಿಬಿಡ್ತೇನೆ. ಹೋಗಿ ಬಿಸಿ ಬಿಸಿಯಾಗಿ ಒಂದು ಸ್ಟ್ರಾಂಗ್ ಕಾಫಿ ತೊಗೊಂಡು ಬಾ ಅಂತ ರಾಧಾಗೆ ಆರ್ಡರ್ ಮಾಡಿದನು. ಹತ್ತು ನಿಮಿಷದ ನಂತರ ಬಿಸಿ ಬಿಸಿಯಾಗಿ ಹೊಗೆ ಉಗುಳ್ತಾ ಇದ್ದ ಕಾಫಿ ತಂದು ಸೌರಭ್ ಮುಂದೆ ಇಟ್ಲು ರಾಧಾ. ರಾಧಾಳ ಬುದ್ಧಿವಂತಿಕೆ ಏನಂದರೆ ಆ ಬಿಸಿ ಬಿಸಿ ಕಾಫಿ ಕುಡಿದು ಇವನ್ ಬಾಯಿ ಸುಡ್ಲಿ ಅಂತ. ಕಪ್ ಹಿಡಿದಾಗಲೇ ಕಾಫಿ ಬಿಸಿಯನ್ನು ಅಂದಾಜು ಮಾಡಿದ ಸೌರಭ್ ಬೇಕಂತಲೇ ಗಟ್ಟಿಯಾಗಿ ಸಿಪ್ ಮಾಡಿ ಬಾಯಲ್ಲಿದ್ದನ್ನು ಕೃಷ್ಣನ ಮೇಲೆ, ಕಪ್ನಲ್ಲಿದ್ದನ್ನು ರಾಧಾ ಮೇಲೆ ತಳ್ಳಿದನು ಕೂಲಾಗಿ. ಅಂದರೆ ಕುಡ್ದಾಗ ಅವನಿಗೆ ಸುಡ್ಲಿಲ್ವಾ ಅಂತ ಯಾರೂ ಕಾಮೆಂಟ್ ಮಾಡಬೇಡಿ. ಅವನಲ್ಲಿರುವ ಕೋಪ ಹಗೆತನದ ಮುಂದೆ ಆ ಬಿಸಿ ಅವನಿಗೆ ಲೆಕ್ಕಕ್ಕೆ ಬರಲಿಲ್ಲ. ಬಿಸಿ ಮಾಡಿ ತಂದ ಕಾಫಿ ಮೇಲೆ ಬೀಳ್ತಾ ಇದ್ದಂತೆಯೇ ಅವರ ರೋದನಕ್ಕೆ ಟಾಪ್ ಹಾರಿ ಹೋಯಿತು. ಆ ರೋದನವನ್ನು ಅವನ ಕೂಗನ್ನು ಕೇಳಿ ಕಿವಿಗಳಿಗೆ ತಂಪಾಗ್ತಾ ಇದ್ರೆ, ಇಂದಿನ ನಿನ್ನ ಕೋಟ ಮುಗ್ದಿದೆ, ಮುಂದಿನ ಬಾರಿ ಸಿಕ್ಕಾಗ ಹೊಸ ಹಿಂಸೆಯೊಂದಿಗೆ ಸಿಗೋಣ, ಅಲ್ಲಿವರೆಗೂ ನಾನು ಹೊರಡ್ತೇನೆ, ಟಾಟಾ ಬಾಯ್ ಬಾಯ್ ಎಂದು ಒಂದು ಕುತಂತ್ರದ ನಗುವಿನೊಂದಿಗೆ ಹೇಳಿ ಸನ್ ಗ್ಲಾಸ್ ಹಾಕ್ಕೊಂಡು ಟಾಪಲ್ಲೇ ಚಿಪ್ಪೊಂದಿ ಎಂದು ಹಾಡನ್ನು ಹಾಡಿಕೊಂಡು ಮೊದಲೇ ಹೀರೋ ಅಲ್ವಾ ಸೌರಭ್ ಸ್ಟೈಲಾಗಿ ಹೊರಟು ಹೋದ. ಹೋಗ್ತಾ ಇರುವ ಸೌರಭ್ನನ್ನು ಕೋಪದಿಂದ ನೋಡುತ್ತಾ, ಏ ಸೌರಭ್, ಅನಾವಶ್ಯಕವಾಗಿ ನನ್ನೊಂದಿಗೆ ಜಗಳಕ್ಕೆ ಬರ್ತಾ ಇದ್ದೀಯಾ, ನಿನ್ನನ್ನು ಸುಮ್ಮನೆ ಬಿಡಲ್ಲ ಎಂದು ದ್ವೇಷದಿಂದ ಕೃಷ್ಣ ಅಂದ್ಕೊಂಡ. ಫೋನ್ ತಗೊಂಡು ಸುಮನ್ಗೆ ಫೋನ್ ಮಾಡಿ ನಡೆದ ವಿಷಯವನ್ನೆಲ್ಲ ಕೃಷ್ಣ ವಿವರಿಸಿದ. ತನ್ನ ತಂದೆ ತಾಯಿಯರಿಗೆ ಆದ ಅವಮಾನವನ್ನು ಕೇಳಿ ಸುಮನ್ ಮುಷ್ಟಿ ಬಿಗಿದುಕೊಂಡ. ಸ್ವಲ್ಪ ಹೊತ್ತು ಕೃಷ್ಣನೊಂದಿಗೆ ಮಾತನಾಡಿ ಫೋನ್ ಕಟ್ ಮಾಡಿದ. ತಕ್ಷಣ ಮಗ ಕಳುಹಿಸಿದ ವಿವರಗಳನ್ನು ಪರಿಶೀಲಿಸುತ್ತಾ ವಿಕಾರವಾಗಿ ನಕ್ಕೊಂಡು, ಸೌರಭ್, ಇನ್ನು ನಿನ್ನ ಆಟ ಮುಗ್ದಿದೆ. ನಿನ್ನನ್ನು ಹುಟ್ಟಿಸಿದ ನಿನ್ನ ತಂದೆಯನ್ನೇ ನಾವು ನಾ ಕೊನೆಗೆ ಕಳಿಸ್ಕೊಟ್ಟಿದ್ದಾಗಿದೆ. ನೀನು ನನಗೆ ಯಾವ ಲೆಕ್ಕ ಅಪ್ರಯೋಜಕ ಎಂದು ನಕ್ಕೊಂಡನು ಕೃಷ್ಣ ಮತ್ತೆ. ಅವನನ್ನು ಬಿಡಬೇಡ ಕೃಷ್ಣ, ಅವನಿಗೇನು ಧೈರ್ಯ ಇಲ್ದಿದ್ರೆ ನನ್ನನ್ನೇ ಹೊಡಿತಾನೆ. ಅವನ ತಂದೆಯನ್ನೇ ಆ ರೀತಿ ಮಾಡಿದ್ವಲ್ಲ ನಾನು, ಅಂತಹದ್ರಲ್ಲಿ ಅವನು ನನ್ನನ್ನು ಹೊಡೆದ. ಯಾವ ಕೈಯಿಂದ ನನ್ನನ್ನು ಹೊಡೆದ್ನೋ ಅದೇ ಕೈಯಿಂದ ನನ್ನ ಕಾಲುಗಳನ್ನು ಹಿಡಿದು ಕ್ಷಮೆ ಕೇಳುವಂತೆ ಮಾಡದೇ ಇದ್ದರೆ ನನ್ನ ಹೆಸರು ರಾಧಾ ಅಲ್ಲ ಎಂದು ರಾಧಾ ಆಂಟಿ ಈ ಬಾರಿ ಡೈಲಾಗ್ಗಳೊಂದಿಗೆ ಪ್ರತಿಜ್ಞೆ ಮಾಡಿದ್ಲು. ಕೃಷ್ಣ ಅವರಿಗೆ ಕೋಟಿಂಗ್ ಕೊಟ್ಟು ಅಲ್ಲಿಂದ ನೇರವಾಗಿ ಶೂಟಿಂಗ್ಗೆ ಸ್ಥಳಕ್ಕೆ ಹೊರಟು ಹೋದನು ಸೌರಭ್. ಸೌರಭ್ ಮನೆಗೆ ಹೋದ್ಮೇಲೆ ಹಿಂದಿನ ದಿನವೆಲ್ಲ ಸುಗುಣಾರ ಕಾರ್ಯ ಇದ್ದುದರಿಂದ ಪುಸ್ತಕಗಳನ್ನು ಮುಟ್ಟದ ಅಕ್ಷತಾ ಸ್ಟಡಿ ರೂಮ್ಗೆ ಹೋಗಿ ಪುಸ್ತಕಗಳನ್ನು ಮುಂದೆ ಇಟ್ಕೊಂಡು ಕುಳಿತಿದ್ಲು.
ಎರಡು ದಿನಗಳ ನಂತರ ಅಕ್ಷತಾಳಿಗೆ ಪರೀಕ್ಷೆಗಳಿದ್ದಿದ್ದರಿಂದ ಕಾಲೇಜ್ಗೆ ಹೋಗೋದು ಅನಿವಾರ್ಯವಾಯಿತು. ಸೌರಭ್ ತಾನೇ ಕಾಲೇಜ್ಗೆ ಡ್ರಾಪ್ ಮಾಡ್ತೇನೆ ಎಂದು ಹಿಂದಿನ ರಾತ್ರಿ ಹೇಳಿದ್ದರಿಂದ ಅಕ್ಷತಾ ಖುಷಿಯಿಂದ ಸಿದ್ಧಳಾದ್ಲು. ಶೂಟಿಂಗ್ಗೆ ಹೋಗಲು ಸಿದ್ಧನಾಗಿ ಕೆಳಗಡೆ ಬಂದ ಸೌರಭ್ಗೆ ಅಕ್ಷತಾ ಅಲ್ಲಿ ಎಲ್ಲಿಯೂ ಕಾಣಿಸದೇ ಇರಲು ಅಡುಗೆ ಮನೆಯಲ್ಲಿ ಇರಬಹುದು ಅಂದ್ಕೊಂಡು, ಛೀ, ಇವಳಿಗೆ ಸ್ವಲ್ಪವೂ ಬುದ್ಧಿ ಇಲ್ಲ, ಪರೀಕ್ಷೆ ಇರುವ ದಿನವೂ ಕೂಡ ಆ ಅಡುಗೆ ಮನೆಯಲ್ಲೇ ಇರಬೇಕು ಈ ಜಿಡ್ಡು ಡಸ್ಕಿ ಎಂದು ಕಿರಿಕಿರಿಗೊಂಡವನು ಅಡುಗೆ ಮನೆ ಕಡೆಗೆ ಹೋದನು. ಮಧ್ಯದಲ್ಲಿ ಅಕ್ಷತಾಳನ್ನು ನೋಡಿ ಡಸ್ಕಿ ಎಂದು ಗಟ್ಟಿಯಾಗಿ ಕೂಗಿದನು. ಕೂಗಿಗೆ ಹೆದರಿ ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ಕೆಂಪಾದ ಕಣ್ಣುಗಳೊಂದಿಗೆ ಕೋಪದಿಂದ ತನ್ನನ್ನೇ ನೋಡುತ್ತಾ ನಿಂತಿದ್ದ ಸೌರಭ್ ಕಂಡ. ಈ ನಿಜವಾದ ವಿಷಯವೇನೆಂದರೆ ಅಕ್ಷತಾಳಿಗೆ ಪರೀಕ್ಷೆ ಇದ್ದುದರಿಂದ ಬೆಳಗ್ಗೆನೆ ಸೀರೆ ಉಟ್ಕೊಂಡು ಕಾಲೇಜ್ಗೆ ಸಿದ್ಧಳಾಗಿ ಸೌರಭ್ ಕೆಳಗಡೆ ಬರೋದರ ಒಳಗೆ ದೇವರಿಗೆ ಕೈ ಮುಗಿಬೇಕು ಅಂದ್ಕೊಂಡು ದೇವರನ್ನು ಒಲಿಸಿಕೊಳ್ಳಲು ಆರಂಭಿಸಿದ್ಲು. ಯಾಕೆ ಅಂದರೆ ಮತ್ತೆ ಸೌರಭ್ ನೋಡಿದರೆ ನನ್ನನ್ನು ಬಿಟ್ಟು ದೇವರನ್ನ ಯಾಕೆ ಬೇಡ್ತಾ ಇದ್ದೀಯಾ ಅಂತ ಕೇಳ್ತಾನೆ ಅಲ್ವಾ ಎಂದು ಮೊದಲೇ ಎಚ್ಚರಿಕೆ ವಹಿಸಿದ್ಲು ಡಸ್ಕಿ. ಆದರೆ ಅದು ನಡೆಯಬಾರ್ದೆಂದುಕೊಂಡಿದ್ದು ನಡೆದೇ ಹೋಯಿತು. ಹೋಗಿ ಹೋಗಿ ಅವನ ಕಣ್ಣಿಗೆ ಬಿದ್ಲು. ಇನ್ನು ಏನು, ಕನಿಷ್ಠ ಪೂಜಾ ಕೋಣೆಯ ಒಳಗಡೆ ಕೂಡ ಹೋಗಲು ಬಿಡದೆ ಅಕ್ಷತಾಳನ್ನೇ ಹೊರಗಡೆ ಬರುವಂತೆ ಆದೇಶಿಸಿದನು. ಮೆಲ್ಲಗೆ ಬೆಕ್ಕಿನಂತೆ ಹೆಜ್ಜೆ ಇಡ್ತಾ ಬಾಗಿಲಿನ ಬಳಿಗೆ ಬಂದ ಅಕ್ಷತಾಳ ಕೈಯನ್ನು ಸೌರಭ್ ಚಟಕ್ಕನೆ ಹಿಡಿದು ಬಲವಾಗಿ ತನ್ನ ಕಡೆಗೆ ಎಳೆದನು. ಓಯ್ ಮೆಂಟಲ್ ಡಸ್ಕಿ, ಎಷ್ಟು ಸಲ ಹೇಳಿದ್ದೆ ನಿನಗೆ ನಿನಗೆ ಎಲ್ಲರಿಗಿಂತ ನಾನೇ ಮುಖ್ಯ ಎಂದು. ನಾನು ಆಲ್ the best ಹೇಳಿದ ಮೇಲೂ ನೀನು ಮತ್ತೆ ಆ ದೇವರಿಗೆ ಉತ್ತೀರ್ಣಳಾಗಲು ಬೇಡಿಕೆ ಇಡ್ತಿದೀಯಾ ಎಂದು ಕೋಪದಿಂದ ಕೇಳಿದನು ಸೌರಭ್. ಅದು ಹಾಗಲ್ಲ, ಏನೇ ಆದರೂ ದೇವರು. ಮುಚ್ಚು ಬಾಯ್ ಮುಚ್ಚು, ಮತ್ತೊಮ್ಮೆ ನನ್ನ ಮುಂದೆ ದೇವರು ಅಂದೆ ಅಂದರೆ ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಶಾಶ್ವತವಾಗಿ ನಿನ್ನನ್ನು ಮೂಕಿಯನ್ನಾಗಿ ಮಾಡ್ತೇನೆ, ಪಿಡುಗು ತೊಲಗುತ್ತದೆ ಎಂದು ತಲೆಯ ಮೇಲೆ ಟಪ್ ಎಂದು ಹೊಡೆಯುತ್ತಾ ಇದ್ದನು. ಅಪ್ಪ ನಿಲ್ಲಿಸಿ ಸೌರಭ್ ಸರ್, ನನಗೆ ಬಂದಿರೋದೇ ಇಷ್ಟು ಎಂದು ಬೆರಳುಗಳಿಂದ ಚಿಕ್ಕದಾಗಿ ತೋರಿಸುತ್ತಾ, ನೀವು ಹೀಗೆ ತಲೆ ಮೇಲೆ ಹೊಡೆದರೆ ಅದು ಕೂಡ ಆರಿ ಹೋಗುತ್ತೆ, ಮತ್ತೆ ನಾನು ಫೇಲ್ ಆಗ್ತೇನೆ ಅಂದ್ಲು ತಲೆಯನ್ನು ತೋರಿಸ್ಕೊಳ್ಳುತ್ತಾ. ಏನೇ ನಿನ್ನ ತಲೆ ಎಲ್ಲಿಯಾದರೂ ತಲೆ ಮೇಲೆ ಹೊಡೆದ್ರೆ ತಲೆಯಲ್ಲಿರುವ ಪಾರ್ಟ್ಗಳು ಆರಿ ಹೋಗ್ತವೆಯಾ? ಹಾಗೆ ಹೋದರೆ ನಿನ್ನ ತಲೆಯಲ್ಲಿ ಏನೂ ಇಲ್ಲ ಎಂದೇ ಅರ್ಥ. ಹಾಗೇನಿಲ್ಲ ಸೌರಭ್ ಸರು, ನನಗೆ ಎಲ್ಲವೂ ಚೆನ್ನಾಗಿ ನೆನಪಿವೆ. ನೀವು ಮೊದಲು ಬನ್ನಿ, ತಿಂಡಿ ತಿಂದು ಹೊರಡೋಣ, ಇಲ್ಲ ಅಂದರೆ ಮೊದಲ ದಿನವೇ ಪರೀಕ್ಷೆಗೆ ತಡವಾಗುತ್ತೆ ಎಂದು ಅವಸರ ಮಾಡಿದ್ಲು. ಸರಿ, ಎಲ್ಲಿಗಾದರೂ ಹೋಗಿ ಅಳು, ಅನಾವಶ್ಯಕವಾಗಿ ಟೆನ್ಷನ್ ತಗೊಳ್ಬೇಡ ಹುಚ್ಚು ಡಸ್ಕಿ. ನಿನ್ನ ತಲೆಯಲ್ಲಿ ಇರೋದೇ ಸ್ವಲ್ಪ, ನೀನು ಹೆಚ್ಚು ಯೋಚಿಸಿ ಅದನ್ನು ಕೂಡ ಹಾಳು ಮಾಡಿದರೆ ನಿನ್ನೊಂದಿಗೆ ಜೀವನ ಪ ಜೀವನ ಪೂರ್ತಿ ನಾನು ಪಾಸಾದರೂ ಫೇಲ್ ಆದರೂ ನಮಗೆ ಏನೂ ವ್ಯತ್ಯಾಸ ಇಲ್ಲ ಡಸ್ಕಿ. ಹ್ಞೂ ಹಾಗೆ ಹೇಳಬೇಡಿ ಸೌರಭ್ ಸರ್, ಒಬ್ಬ ಸ್ಟಾರ್ ನಟನ ಪತ್ನಿಯಾಗಿ ನಾನು ಕನಿಷ್ಠ ಡಿಗ್ರಿ ಆದರೂ ಓದಿದರೆ ಹೇಗೆ?
ಈಗ ನಿನಗೆ ಡಿಗ್ರಿ ಬೇಕು ಅಷ್ಟೇ ತಾನೇ ಅಂದನು ಸೌರಭ್. ಹೌದು, ಆದರೆ ಅದು ನಾನು ಓದಿ ಬರುವ ಡಿಗ್ರಿಯೇ ಆಗಿರಬೇಕು ಅಂದ್ಲು ಸೌರಭ್ನ ಆಲೋಚನೆಯನ್ನು ಮೊದಲೇ ಗುರುತಿಸಿದ ಡಸ್ಕಿ. ಅಬ್ಬಾ, ನೀನು ಇತ್ತೀಚೆಗೆ ತುಂಬಾ ಚುರುಕಾಗ್ಬಿಟ್ಟಿದೀಯ ಡಸ್ಕಿ. ಸರಿ, ನಿನಗೆ ತೊಂಬತ್ತು ವರ್ಷಗಳಾದಾಗ ನೀನು ಓದಿ ಓದಿದರೆ ಬರುವ ಡಿಗ್ರಿ ಕೊಡಿಸ್ತೇನೆ, ಓಕೆನಾ ಅಂದ. ತೊಂಬತ್ತು ವರ್ಷಗಳು ಡಿಗ್ರಿ ಎಂದು ಕಣ್ಣುಗಳನ್ನು ಹೊರಳಿಸಿ ಮಹಾಪ್ರಭು ಬನ್ನಿ ತಿಂಡಿ ತಿಂದು ಪರೀಕ್ಷೆಗೆ ಹೋಗೋಣ ಎಂದು ಕೈ ಮುಗಿದ್ಲು ಅಕ್ಷತಾ. ಈ ಕತೆ ಮುಂದುವರಿಯೋದು, ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ಕಾಯ್ತಾ ಇರಿ.